ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ನಾನಿವತ್ತು ಮಾಡ್ತಾ ಇದ್ದೇನೆ ಹೈದರಾಬಾದ್ ಸ್ಟೈಲಲ್ಲಿ ಚಿಕನ್ ಗ್ರೇವಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಂದು ತವ ಇಟ್ಟಿದ್ದೇನೆ ನಾನು ಗ್ಯಾಸಲ್ಲಿ. ಅದಕ್ಕೆ ನಾನು ಹಾಕ್ತಿದ್ದೇನೆ ಸ್ವಲ್ಪ ತೆಂಗಿನಕಾಯಿ, ಜಾಸ್ತಿ ಅಲ್ಲ, ಸ್ವಲ್ಪನೇ ನೋಡ್ತಾ ಇದ್ದೀರಲ್ವಾ. ಸೊ ನಾನು ಮತ್ತೆ ಹಾಕ್ತಾ ಇದ್ದೇನೆ ಒಂದು 10 ಬಾದಾಮು, ಮತ್ತು 10 ಬೀಜ, ಮತ್ತು ಸ್ವಲ್ಪ ಗಸಗಸೆ ಹಾಕ್ತಾ ಇದ್ದೇನೆ, ಸ್ವಲ್ಪ ಬಡೆ ಸೊಪ್ಪು. ಇದು ಹಾಕಿ ಒಳ್ಳೆ ಫ್ರೈ ಮಾಡಿ, ಎಣ್ಣೆ ಹಾಕಬೇಡಿ. ಸೊ ಫ್ರೈ ಮಾಡ್ತಾ ಹೋಗಿ. ಹತ್ರ ಮಧ್ಯದಲ್ಲಿ ಇಡ್ತಾ ಇದ್ದೇನೆ ಒಂದು ಮಿಕ್ಸರ್ ತೆಗಿತಾ ಇದ್ದೇನೆ ಚಿಕ್ಕದು. ಅದಕ್ಕೆ ಹಾಕ್ತಾ ಇದ್ದೇನೆ ಒಂದು ತುಂಡು ಶುಂಠಿ, ಮತ್ತು ಒಂದು 4-5 ಬೆಳ್ಳುಳ್ಳಿ ಹಾಕ್ತೇನೆ. ಮಸಾಲ ಮಾಡಿದದಕ್ಕೆ ಹಾಕ್ತೇನೆ. ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ತೇನೆ. 1.5 ಕೆಜಿ ಚಿಕನ್ ತೆಗೆದು ಕ್ಲೀನ್ ಮಾಡಿಟ್ಟಿದ್ದೇನೆ. ಅದಕ್ಕೆ 2 ಚಮಚ ಮೆಣಸಿನ ಹುಡಿ, 1 ಚಮಚ ಹಳದಿ ಹುಡಿ, ಸ್ವಲ್ಪ ಬೇಕಾದಷ್ಟು ಉಪ್ಪು, ಮತ್ತು ಒಂದು ಬೌಲ್ ಮೊಸರು ಹಾಕ್ತಾಯಿದ್ದೇನೆ, ಚಿಕ್ಕ ಬೌಲಿಂದು. ಮತ್ತು ಹಾಕ್ತಾಯಿದ್ದೇನೆ ನಾನು ಎಣ್ಣೆ. ಇದು ಹೈದರಾಬಾದಲ್ಲಿ ಜಾಸ್ತಿ ಮಾಡ್ತಾರೆ. ಸೊ ಸ್ವಲ್ಪ ಜೀರಿಗೆ ಹುಡಿ ಹಾಕ್ತಾ ಇದ್ದೇನೆ, ಒಂದು ಕಾಲು ಚಮಚದಷ್ಟು. 1 ಚಮಚದಷ್ಟು ಗರಂ ಮಸಾಲೆ ಹಾಕ್ತಾ ಇದ್ದೇನೆ. ಒಂದು ದೊಡ್ಡ ಚಮಚದಲ್ಲೂ ಕೊತ್ತಂಬರಿ ಹುಡಿ ಹಾಕಿದ್ದೇನೆ. ಇದು ನೀರುಳ್ಳಿ ಬ್ರಿಸ್ತಾ ಹಾಕ್ತಾ ಇದ್ದೇನೆ ನಾನು. ನೀರುಳ್ಳಿ ಫ್ರೈ ಮಾಡಿ ಇಟ್ಟಿದ್ದೆ, ಅದು ಹಾಕ್ತಾ ಇದ್ದೇನೆ. ಬಿರಿಯಾನಿಗೆಲ್ಲ ಹಾಕ್ತಾರಲ್ವ ಅದೇ ಥರ. ಸೊ ನಾನು ಒಂದು ದೊಡ್ಡ ಚಮಚದಷ್ಟು ಎಣ್ಣೆ ಹಾಕ್ತಾ ಇದ್ದೇನೆ. ಒಳ್ಳೆ ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿ ಇಡಿರಿ. ನೋಡಿ, ಈ ಥರ ಒಳ್ಳೆ ಮಿಕ್ಸ್ ಮಾಡಿದೆ. ಇದಕ್ಕೆ ನಾನು ಹಾಕ್ತಾ ಇದ್ದೇನೆ ಬಾದಾಮು ಮತ್ತು ಬೀಜ ಎಲ್ಲ ಪೇಸ್ಟ್ ಮಾಡಿದ್ದು ಹಾಕ್ತಾ ಇದ್ದೇನೆ ನೋಡಿ. ಒಳ್ಳೆ ಮಿಕ್ಸ್ ಮಾಡಿ, ಸ್ವಲ್ಪ ಎಣ್ಣೆ ಕಡಿಮೆ ಆಯಿತು, ಸ್ವಲ್ಪ ನಾನು ಎಣ್ಣೆ ಹಾಕ್ತಾ ಇದ್ದೇನೆ. ಫ್ರಿಜ್ಜಲ್ಲಿ ಇಡಬೇಕು, ಡೀಪ್ ಫ್ರಿಜ್ ಎಲ್ಲ ಕೆಳಗಡೆ ಒಂದು 2 ಗಂಟೆ ಆದರೂ ಇಟ್ಟು ಮತ್ತೆ ಮಾಡಬೇಕು. ಬಟ್ ನನಗೆ ಟೈಮ್ ಇರಲಿಲ್ಲ, ನಾನು ಅರ್ಧ ಗಂಟೆ ಮಾತ್ರ ಇಟ್ಟಿದ್ದೆ. ಸೊ ಈಗ ಇದನ್ನು ತೆಗೆದು ಅರ್ಧ ಗಂಟೆ ಮೇಲೆ ನಾನು ಗ್ಯಾಸ್ ಮೇಲೆ ಇಡ್ತೇನೆ. ನೋಡಿ, ಬಾಯ್ಲ್ ಆಗ್ತಾ ಉಂಟು. ಅದಕ್ಕೆ ನಾನು ಹಾಕ್ತಾ ಇದ್ದೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಕಾಯಿ ಮೆಣಸು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಅದರ ಮೇಲೆ ಸ್ವಲ್ಪ ಬ್ರಿಸ್ತಾ ಹಾಕ್ತಾ ಇದ್ದೇನೆ ಪುನಃ. ಸೂಪರ್ ಆಗುತ್ತೆ, ಒಂದು ಸರ್ತಿ ಟ್ರೈ ಮಾಡಿ. ಇದು ಹೈದರಾಬಾದಲ್ಲಿ ಜಾಸ್ತಿ ಮಾಡ್ತಾರೆ. ನಿಮ್ಗೆ ಎಷ್ಟು ನೀರು ಬೇಕು ಅಷ್ಟು ಗ್ಯಾಸ್ ಆಫ್ ಮಾಡಿ. ಇದು ಚಪಾತಿಗೆ, ಜೀರಾ ರೈಸಿಗೆಲ್ಲ ಸೂಪರ್ ಆಗುತ್ತೆ. ಮತ್ತು ಇದು ಗ್ಯಾಸ್ ಬಂದ್ ಮಾಡಿದ ಮೇಲೇನೂ ದಪ್ಪ ಆಗುತ್ತೆ. ಮತ್ತು ಗ್ಯಾಸ್ ಸ್ಲೋ ಅಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಇದಕ್ಕೆ ಬಾದಾಮಿ ಬೀಜ ಎಲ್ಲ ಬಿದ್ದಿದೆ ಅಲ್ವಾ, ಸೊ ಕೆಳಗಡೆ ಇಡುವ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿ ಯಾವ ಥರ ಬಂದಿದೆ ಅಂತ. ಸೂಪರ್ ರೆಸಿಪಿ, ಒಂದು ಸರ್ತಿ ಟ್ರೈ ಮಾಡಿ, ಕಮೆಂಟ್ ಮಾಡಿ.